ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಯುವ ನಿಧಿ ಯೋಜನೆಗೆ ಅರ್ಜಿ ಸಲ್ಲಿಸೋದು ಯಾವ ದಿನಾಂಕದಿಂದ ಪ್ರಾರಂಭ? ಡಿಪ್ಲೊಮಾ ಮಾಡಿದಂತವರಿಗೆ ತಿಂಗಳ 1500 ರೂಪಾಯಿ ಹಾಗೂ ಡಿಗ್ರಿ ಮಾಡಿದಂತವರಿಗೆ ಪ್ರತಿ ತಿಂಗಳ 3000 ರೂಪಾಯಿ. ಸ್ನೇಹಿತರೆ, ಎಲ್ಲ ವಿದ್ಯಾರ್ಥಿಗಳು ಕಾಯ್ತಾ ಇದ್ರು ಯುವ ನಿಧಿ ಯೋಜನೆಗೆ ಯಾವಾಗ್ಲಿಂದ ಅರ್ಜಿ ಸಲ್ಲಿಸೋದಂತ. ಇದೀಗ ಒಂದು ಹೊಸ ಅಪ್ಡೇಟ್ ಬಂದಿದೆ. ಯಾವ ದಿನಾಂಕದಿಂದ ಯುವ ನಿಧಿ ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬಹುದು ಮತ್ತೆ ವಿದ್ಯಾರ್ಥಿಗಳು ಈ ಒಂದು ಪದವಿ ಮಾಡಿದಂತವ್ರು 3000, ಡಿಪ್ಲೊಮಾ ಮಾಡಿದಂತವ್ರು 1500 ರೂಪಾಯಿ ಹಣವನ್ನ ಪಡಿಬೇಕಾದ್ರೆ ಈ ಒಂದು ಯುವ ನಿಧಿ ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬೇಕಾದ್ರೆ ಯಾವ ದಾಖಲಾತಿಗಳು ನಿಮ್ಮ ಹತ್ರ ಇರಬೇಕಾಗುತ್ತೆ ಮತ್ತೆ ಏನೇನ್ ಕಂಡೀಷನ್ಗಳಿವೆ, ಯಾರ್ಯಾರಿಗೆ ಈ ಒಂದು ಯುವ ನಿಧಿ ಯೋಜನೆಯ ಬೆನಿಫಿಟ್ಗಳು ಸಿಗ್ತಾ ಇದಾವೆ ಅನ್ನೋದ್ರ ಬಗ್ಗೆ ಇದೀಗ ಒಂದು ಹೊಸ ಅಪ್ಡೇಟ್ ಬಂದಿದ್ದು ಅದ್ರ ಬಗ್ಗೆ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದೀನಿ. ಹಾಗಾದ್ರೆ ಬನ್ನಿ, ಯುವ ನಿಧಿ ಯೋಜನೆಗೆ ಯಾವಾಗ್ಲಿಂದ ನೀವು ಅರ್ಜಿಯನ್ನ ಸಲ್ಲಿಸಬಹುದು, ಸಂಪೂರ್ಣವಾದಂತಹ ಮಾಹಿತಿಯನ್ನ ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗಾಗಿ ತಿಳಿಸ್ಕೊಡ್ತಾ ಇದೀನಿ. ಸ್ನೇಹಿತರೆ, ಇಲ್ಲಿ ನೋಡ್ತಾ ಇರ್ಬೋದು, ಇದೀಗ ಬಂದಿರುವಂತಹ ಒಂದು ಲೇಟೆಸ್ಟ್ ಅಪ್ಡೇಟೆಡ್ ನ್ಯೂಸ್ ಇದು. ಏನು yuva nidhi ಯೋಜನೆಗೆ ಅರ್ಜಿ ಸಲ್ಲಿಸೋದಕ್ಕೆ ಸಂಬಂಧಪಟ್ಟಂತ ಒಂದು ಹೊಸ ಅಪ್ಡೇಟು. ಬಹಳಷ್ಟು ಮಂದಿ ವಿದ್ಯಾರ್ಥಿಗಳು ಕಾಯ್ತಾ ಇದ್ರು. ಡಿಪ್ಲೊಮಾ ಮಾಡಿದಂತವ್ರಿಗೆ 1500 ರೂಪಾಯಿ ಹಣ ಬರುತ್ತೆ ಪ್ರತಿ ತಿಂಗಳ, ಹಾಗೂ ಪದವೀಧರರಿಗೆ ಪ್ರತಿ ತಿಂಗಳ 3000 ರೂಪಾಯಿ ಹಣ ಬರುತ್ತೆ. ಸೊ ಹಾಗಾದ್ರೆ ಇಲ್ಲಿ ಯಾವ್ಯಾವ ಕಂಡೀಷನ್ ಗಳನ್ನ ಹಾಕಲಾಗಿದೆ, ಅರ್ಜಿ ಸಲ್ಲಿಸೋದು ಯಾವಾಗ, ಸಂಪೂರ್ಣವಾದಂತಹ ಡೀಟೇಲ್ಸ್ ನ ಇಲ್ಲಿ ಕೊಡಲಾಗಿದೆ. ಸ್ನೇಹಿತರೆ, ಇಲ್ಲಿ ನೋಡ್ತಾ ಇರಬಹುದು ನಿಮಗೆ ಏನು ಕಾಂಗ್ರೆಸ್ ಸರ್ಕಾರ 5 ಗ್ಯಾರಂಟಿಗಳನ್ನ ಜಾರಿಗೆ ತಂದಿತ್ತು, ಅದರಲ್ಲಿ ಇದು ಒಂದು. ಸ್ನೇಹಿತರೆ, ಇಲ್ಲಿ ನೋಡ್ತಾ ಇರ್ಬೋದು ನಿಮಗೆ ಏನು ಈ ಒಂದು ಯುವ ನಿಧಿ ಯೋಜನೆ ಮೂಲಕ ವಿದ್ಯಾರ್ಥಿಗಳಿಗೆ ಹಣವನ್ನ ಕೊಡ್ತಾ ಇದ್ದಾರೆ. ಇದು 2 ವರ್ಷದವರೆಗೆ ಮಾತ್ರ ಇರುತ್ತೆ. ಅಂದ್ರೆ ಈ ವರ್ಷದಲ್ಲಿ ಯಾರು ಡಿಗ್ರಿಯನ್ನ ಅಥವಾ ಡಿಪ್ಲೊಮಾವನ್ನ ಕಂಪ್ಲೀಟ್ ಮಾಡಿರ್ತಾರೆ ಅಂತ ಒಂದು ವಿದ್ಯಾರ್ಥಿಗಳಿಗೆ ಈ ಒಂದು ಹಣ ಸಿಗುತ್ತೆ. ಸೊ ಅಂದ್ರೆ ಇಲ್ಲಿ ನೋಡ್ತಾ ಇರ್ಬೋದು ನಿಮಗೆ ಕನಿಷ್ಠ 2 ವರ್ಷದವರೆಗೆ ಈ ಒಂದು ಹಣ ಸಿಗ್ತಾ ಇದೆ. ಅಂದ್ರೆ ಡಿಪ್ಲೊಮಾ ಮಾಡಿದ್ರೆ ನಿಮಗೆ ಪ್ರತಿ ತಿಂಗಳ 1500 ರೂಪಾಯಿ ಹಣ ಬರುತ್ತೆ. ನೀವೇನಾದ್ರೂ ಪದವೀಧರರಾಗಿದ್ರೆ ನಿಮ್ಗೆ ಪ್ರತಿ ತಿಂಗಳ 3000 ರೂಪಾಯಿ ಹಣ ಬರುತ್ತೆ. ಹಾಗಾದ್ರೆ ಇದರ ಒಂದು ಕಂಡೀಷನ್ಗಳು ಏನೇನಿವೆ ಅನ್ನೋದನ್ನ ನಾನು ತಿಳಿಸ್ಕೊಡ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು ಕಂಡೀಷನ್ಗಳು ಏನಪ್ಪಾ ಅಂತಂದ್ರೆ, ಮೊದಲು ನೀವು ಕರ್ನಾಟಕದ ನಿವಾಸಿಯಾಗಿರ್ಬೇಕು, ಕರ್ನಾಟಕದಲ್ಲಿ ಓದುತ್ತಿರುವಂತ ವಿದ್ಯಾರ್ಥಿಗಳಾಗಿರ್ಬೇಕು, ಅಂದ್ರೆ ಓದಿರುವಂತ ವಿದ್ಯಾರ್ಥಿಗಳಾಗಿರ್ಬೇಕು. ಅದ್ರ ಜೊತೆಗೆ ನೀವು ಡಿಪ್ಲೊಮಾ ಮಾಡಿರುವಂತವರಾಗಿರ್ಬೇಕು, ಮತ್ತೆ ಪದವೀಧರರಾಗಿರ್ಬೇಕು. ಮತ್ತೆ ಒಂದು ಕುಟುಂಬದಿಂದ ಒಬ್ಬ ವಿದ್ಯಾರ್ಥಿ ಮಾತ್ರ ಅರ್ಜಿಯನ್ನ ಸಲ್ಲಿಸೋದಕ್ಕೆ ಅವಕಾಶವನ್ನ ಕೊಡಲಾಗಿದೆ. ಇನ್ನು ವಿದ್ಯಾರ್ಥಿಯ ಅಕೌಂಟ್ಗೆ ಅಂದ್ರೆ ಬ್ಯಾಂಕ್ ಅಕೌಂಟ್ಗೆ ಆಧಾರ್ ಕಾರ್ಡ್ ಕಡ್ಡಾಯವಾಗಿ ಲಿಂಕ್ ಆಗಿರ್ಬೇಕಂತ ಕಂಡೀಷನ್ ನ ಹಾಕಲಾಗಿದೆ. ಈ 4 ಕಂಡೀಷನ್ಗಳು ಕರೆಕ್ಟ್ ಆಗಿತ್ತಪ್ಪ ಅಂತಂದ್ರೆ ನೀವು yuva nidhi ಯೋಜನೆಯ ಬೆನಿಫಿಟ್ ಅನ್ನ ಪಡಿಬಹುದು. ಹಾಗಾದ್ರೆ ಅರ್ಜಿ ಸಲ್ಲಿಸೋದಕ್ಕೆ ಏನ್ ದಾಖಲಾತಿ ಬೇಕಪ್ಪ ಅಂತಂದ್ರೆ, ನೀವು ಈ ವರ್ಷ ಪಾಸ್ ಆಗಿದ್ರೆ ಅನ್ನೋದಕ್ಕೆ ನಿಮ್ಮ ಮಾರ್ಕ್ಸ್ ಕಾರ್ಡ್ ಬೇಕಾಗುತ್ತೆ, ಮತ್ತೆ ವಾಸಸ್ಥಳ ಪ್ರಮಾಣ ಪತ್ರ, ನೀವು ಕರ್ನಾಟಕದವರು ಅನ್ನೋದಕ್ಕೆ ಡಾಕ್ಯುಮೆಂಟ್ ಬೇಕಾಗುತ್ತೆ, ನಿಮ್ಮ ಆಧಾರ್ ಕಾರ್ಡ್, ರೇಷನ್ ಕಾರ್ಡ್ ಬೇಕಾಗುತ್ತೆ, ಹಾಗೂ ನಿಮ್ಮ ಒಂದು ಏನು ಇತರೆ ದಾಖಲಾತಿಗಳೇನಿರ್ತವೆ ಸಣ್ಣ ಪುಟ್ಟ ಆ ದಾಖಲಾತಿ ಕೂಡ ಬೇಕಾಗುತ್ತೆ. ಇನ್ನು ಅರ್ಜಿ ಸಲ್ಲಿಸೋದು ಯಾವಾಗಲಿಂದ ಪ್ರಾರಂಭ ಅಪ್ಪ ಅಂತಂದ್ರೆ ಕಾಂಗ್ರೆಸ್ ಸರ್ಕಾರ ತಿಳಿಸಿರುವಂತೆ ಡಿಸೆಂಬರ್ ನಲ್ಲಿ ಪ್ರಾರಂಭ ಆಗುತ್ತೆ ಅಂತ ತಿಳಿಸಿದ್ದಾರೆ. ಆದ್ರೆ ಅಫಿಷಿಯಲ್ ಆದಂತಹ ದಿನಾಂಕವನ್ನ ಇನ್ನೂ ಹೇಳಿಲ್ಲ. ಆ ಒಂದು ದಿನಾಂಕವನ್ನ ಹೇಳಿದ ತಕ್ಷಣ ನಾನು ಮತ್ತೊಂದು ಹೊಸ ಅಪ್ಡೇಟ್ ನಲ್ಲಿ ತಿಳಿಸ್ತೀನಿ. ಒಟ್ಟಾರೆಯಾಗಿ ನಿಮಗೆ ಡಿಸೆಂಬರ್ ನಲ್ಲಿ ಯುವ ನಿಧಿ ಯೋಜನೆಗೆ ಅರ್ಜಿ ಸಲ್ಲಿಸೋದು ಪ್ರಾರಂಭ ಆಗುತ್ತೆ ಅಂತ ಕಾಂಗ್ರೆಸ್ ಸರ್ಕಾರ ತಿಳಿಸಿದೆ.